ಚಂಬಲ್ ಚಿತ್ರದ ಟ್ರೈಲರ್ ರಿವ್ಯೂ. ನೀನಾಸಂ ಸತೀಶ್ ಅಭಿನಯದ ಚಂಬಲ್ ಚಿತ್ರದ ಟ್ರೈಲರ್ ಬಿಡುಗಡೆಗೊಂಡಿದ್ದು, ಖಡಕ್ ಐಎಎಸ್ ಅಧಿಕಾರಿಯ ಹೋರಾಟದ ಕಥೆಯನ್ನು ಈ ಚಿತ್ರ ಹೊಂದಿರುವ ಹಿಂಟ್ ಲಭಿಸಿದೆ. ಈ ಟ್ರೈಲರ್ ಅನ್ನು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರು ಬಿಡುಗಡೆಗೊಳಿಸಿ ಚಿತ್ರತಂಡಕ್ಕೆ ಮತ್ತು ಚಿತ್ರದ ಯಶಸ್ಸಿಗೆ ಶುಭ ಹಾರೈಸಿದರು. ಜನವರಿ 31ರಂದು ಬಿಡುಗಡೆಗೊಂಡಿರುವ ಚಂಬಲ್ ಟ್ರೈಲರ್ ಅನ್ನು ಈಗಾಗಲೇ 2 ಲಕ್ಷ ಜನ ವೀಕ್ಷಿಸಿದ್ದಾರೆ. ನೀನಾಸಂ ಸತೀಶ್ ಮುಖ್ಯ ಭೂಮಿಕೆಯಲ್ಲಿ ಇರುವ ಈ ಚಿತ್ರದಲ್ಲಿ ಸೋನು ಗೌಡ, ರೋಜರ್ ನಾರಾಯಣ್, ಕಿಶೋರ್, ಸರ್ದಾರ್ ಸತ್ಯ, ಪವನ್ ಕುಮಾರ್, ಅಚ್ಯುತ್ ಕುಮಾರ್ ಸೇರಿದಂತೆ ಇನ್ನಿತರರು ನಟಿಸಿದ್ದಾರೆ. ಜಾಕೂಬ್ ವರ್ಗೀಸ್ ಅವರು ಈ ಚಿತ್ರವನ್ನು ರೂವಾರಿಯಾಗಿದ್ದಾರೆ. ಪೂರ್ಣಚಂದ್ರ ತೇಜಸ್ವಿ ಹಾಗೂ ಜೂಡಾ ಸ್ಯಾಂಡಿ ಅವರು ಸಂಗೀತ ಈ ಚಿತ್ರಕ್ಕಿದೆ. ಶಶಿಕುಮಾರ್ ಡಿ ಅವರ ಕೆಮರಾ ಕೈಚಳಕದಲ್ಲಿ ದೃಶ್ಯಗಳು ರೋಮಾಂಚಕವಾಗಿ ಮೂಡಿಬಂದಿದೆ. ಪೂರ್ಣಚಂದ್ರ ತೇಜಸ್ವಿ ಹಾಗೂ ಚೂಡಾ ಸ್ಯಾಂಡಿ ಸಂಗೀತ ನೀಡಿರುವ ಈ ಸಿನಿಮಾದ ಪ್ರೇಕ್ಷಕರನ್ನು ಸೆಳೆಯೋದ್ರಲ್ಲಿ ಸಂಶಯವೇ ಇಲ್ಲ ಎಂಬ ಮಾತುಗಳು ಕೇಳಿ ಬರ್ತಾ ಇವೆ. ಚಿತ್ರದಲ್ಲಿ ಇತರೆ ಮುಖ್ಯ ಪಾತ್ರಗಳಲ್ಲಿ ಸೋನು ಗೌಡ, ಕಿಶೋರ್ ಮತ್ತು ಲೂಸಿಯನ್ ನಿರ್ದೇಶಕ ಪವನ್ ಕುಮಾರ್ ನಟಿಸಿದ್ದಾರೆ. ಐಎಎಸ್ ಅಧಿಕಾರಿ ಡಿಕೆ ರವಿಯವರ ಕತೆ ಎನ್ನಲಾಗುತ್ತಿರೋದ್ರಿಂದ ಸಿನಿಮಾದ ಮೂಲಕ ಮತ್ತಷ್ಟು ನಿಗೂಢ ರಹಸ್ಯ ಹೊರಬರಲಿದೆ ಎಂಬುದನ್ನು ಕಾದು ನೋಡಬೇಕಿದೆ. ಇಂದಿನವರೆಗೂ ನಿಗೂಢವಾಗಿರುವ ಐಎಎಸ್ ಅಧಿಕಾರಿ ಡಿಕೆ ರವಿ ಅವರ ಸಾವಿನ ವಿಷಯ ಚಂಬಲ್ ಚಿತ್ರದಲ್ಲಿ ಮೂಡಿ ಬಂದಿದೆಯೋ ಅನ್ನುವ ಸಂಶಯ ಈ ಚಿತ್ರದ ಟ್ರೈಲರ್ ಅನ್ನು ನೋಡುವಾಗ ಮೂಡುತ್ತದೆ. ಟ್ರೈಲರ್ನಲ್ಲಿ ನೀನಾಸಂ ಸತೀಶ್ ಅವರ ಖಡಕ್ ಐಎಎಸ್ ಅಧಿಕಾರಿಯ ಪಾತ್ರದಲ್ಲಿ ಕಾಣಿಸಿಕೊಂಡಿರೋದು ಖಚಿತವಾಗಿದೆ. ಇನ್ನೇನಿದ್ರೂ ಚಿತ್ರ ಬಿಡುಗಡೆ ನಂತರವಷ್ಟೇ ಈ ಎಲ್ಲ ಅಂಶಗಳ ಉತ್ತರ ಸಿಗಲಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.